ಇಂದು ರಾಯಚೂರಿನ ಅಲೆಮಾರಿಗಳ ಬೃಹತ್ ಹೋರಾಟದ ಬಗ್ಗೆ ಕರ್ನಾಟಕ ರಾಜ್ಯ ಬೇಡ ಬುಡುಗ ಜಂಗಮ್ ಕ್ಷೇಮ ಅಭಿವೃದ್ಧಿ ಸಂಘದ ರಾಜ್ಯ ಅಧ್ಯಕ್ಷರಾದ ಶ್ರೀಮಾನ್ ಸಣ್ಣ ಮಾರಪ್ಪ ಸರ್ ಅವರು ಈ ಒಂದು ಕಾರ್ಯಕ್ರಮ ಕುರಿತು ಅವರ ಒಂದು ಕೃತಜ್ಞತೆ ಭಾವನವನ್ನು ವ್ಯಕ್ತಪಡಿಸಿ ಸಮಸ್ತ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿರುವಂಥ ಗಣ್ಯ ಅತಿ ಗಣ್ಯರು ಹಾಗೂ ಸಾಮಾನ್ಯ ಇತರ ಎಲ್ಲ ಜನಗಳಿಗೆ ತಮ್ಮ ಒಂದು ಶೈಲಿಯಲ್ಲಿ ಕೃತಜ್ಞತೆಗಳನ್ನು ತಿಳಿಸಿದ್ದಾರೆ. ಬನ್ನಿ, ನಾವು ನೀವೆಲ್ಲರೂ ಸೇರಿ ವೀಕ್ಷಿಸೋಣ. ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆ ಅಂಗವಾಗಿ ಕಲ್ಯಾಣ ಕರ್ನಾಟಕ ಧ್ವಜಾರೋಹಣ ನೆರವೇರಿಸಿ.
ನಮ್ಮ ನಲವತ್ತೊಂಬತ್ತು ಸಮುದಾಯಗಳು ಪ್ಲಸ್ ಹತ್ತು ಐವತ್ತೊಂಬತ್ತು ಸಮುದಾಯಗಳಿಗೆ ಒಳ ಮೀಸಲಾತಿ ವಂಚಿತ ಹೋರಾಟ ಸಮಿತಿಯಲ್ಲಿ ಇಟ್ಕೊಂಡು ನಮಗೆ ಆಗಿರುವ ಅನ್ಯಾಯದ ಬಗ್ಗೆ ಕರ್ನಾಟಕದಲ್ಲಿ ಒಳ ಮೀಸಲಾತಿ ವಿಷಯದಲ್ಲಿ ಆಗಸ್ಟ್ ಹತ್ತೊಂಬತ್ತನೇ ತಾರೀಕಿಗೆ ಈ ರಾಜ್ಯ ಸರ್ಕಾರ, ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮರಣ ಶಾಸನ ಬರೆದಿದ್ದರು ಅಲೆಮಾರಿಗಳಿಗೆ. ಈ ಒಂದು ಉದ್ದೇಶ ಇಟ್ಕೊಂಡು ನಿರಂತರವಾಗಿ ಫ್ರೀಡಂ ಪಾರ್ಕಲ್ಲಿ ನಡೀತಾ ಇದೆ ಮತ್ತು ರಾಜ್ಯದಲ್ಲಿ ಕೂಡ ತಾಲೂಕು ಜಿಲ್ಲೆಗಳಲ್ಲಿ ಕೂಡ ನಿರಂತರ ಹೋರಾಟ ನಡೆಸ್ತಾ ಇದ್ದೀವಿ. ಈ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಸೆಪ್ಟೆಂಬರ್ ಹದಿನೇಳು ತಾರೀಕು ದಿವಸ ನಮ್ಮ ರಾಯಚೂರು ಎಲ್ಲ ಮುಂಚೂಣಿ ನಾಯಕರು ಇವತ್ತು ದೊಡ್ಡ ಮಟ್ಟದಲ್ಲಿ ಒಂದು ವಾರಗಟ್ಟಲೆ ತಿಪ್ಪಲು ಬಿದ್ದು ಅವೆಲ್ಲ ತನು ಮನದಿಂದ ಕೂಡ ಸೇವೆ ಸಲ್ಲಿಸಿ ಜನರನ್ನು ಸುಮಾರು ಸುಮಾರು ಎಂಟು ಸಾವಿರ ಜನ ಹೆಚ್ಚಿ ಹೆಚ್ಚಿನ ಮಟ್ಟದಲ್ಲಿ ಕೂಡ ರಾಯಚೂರು ಜಿಲ್ಲೆಗೆ ಕರೆಸಿ ಇವತ್ತು ಮುಂಚೂಣಿ ನಾಯಕರು ನಮ್ಮ ಶಿವರಾಜ ರುದ್ರಾಕ್ಷ ಇರ್ಬೋದು ಮತ್ತು ನಮ್ಮ ಚನ್ನದಾಸರ ಸಮಾಜದ ರಂಗಮುನಿ ಇರ್ಬೋದು ಮತ್ತು ಸುಡುಗಾಡಿತರ ಸಮಾಜದ ಯುವ ನಾಯಕರು ಅಧ್ಯಕ್ಷರು ಕೂಡ ಹುಸೇನಪ್ಪ ಇರ್ಬೋದು ಮತ್ತು ಅದೇ ರೀತಿ ನಮ್ಮ ಸಿಂಹಾದ್ರಿ ಇರ್ಬೋದು ಮತ್ತು ನಮ್ಮ ನಾಯಕ ಉಕಿ ನಮ್ಮ ನಾಯಕರು ಮತ್ತು ಸಂಕಲ್ ಮಾಂತೇಶ್ ಅವರು ಬುಡಗಜಂಗಮ ರಾಜ್ಯದ ಸಂಚಾಲಕರು ಮತ್ತು ಬುಡಗಜಂಗಮ ಅಧ್ಯಕ್ಷರ ಜಿಲ್ಲಾಧ್ಯಕ್ಷರಾದ ಚಿನ್ನಪ್ಪ ಯಾಪಲಪರ್ವಿ ಮತ್ತು ಪ್ರಧಾನ ಕಾರ್ಯದರ್ಶಿ ಮಲ್ಲಯ್ಯ ಮತ್ತು ಚನ್ನದಾಸರ ಸಮಾಜದ ಹಾಡುಗಾರರು ಅಂದರೆ ತಪ್ಪಾಗಲಿಕ್ಕಿಲ್ಲ ನಮ್ಮ ಯಲ್ಲಪ್ಪ ಚನ್ನದಾಸರು ಮತ್ತು ನಮ್ಮ ಡಂಬರ ಸಮಾಜದ ಅಧ್ಯಕ್ಷರು ಮಿನೂರಪ್ಪ ಮತ್ತು ನಮ್ಮ ತಾಲೂಕು ಅಧ್ಯಕ್ಷರು ರಾಯಚೂರು ಬುಡಗಜಂಗಮ ಡೊಕ್ಕಜಮ್ಮಣ್ಣ ಮತ್ತು ಇನ್ನು ಮಾನವಿ ಅಯ್ಯಪ್ಪ ಯುವ ನಾಯಕರು ಮತ್ತು ಸಾಕಷ್ಟು ಜನನಾಯಕರು ಸೇರಿ ಇವತ್ತು ಮತ್ತು ಚೆನ್ನ ಚಿಂದೋಳ ಸಮಾಜದ ರಾಜ್ಯಾಧ್ಯಕ್ಷರು ಶ್ರೀನಿವಾಸ್ ಇರ್ಬೋದು, ದಂಬರ್ ಸಮಾಜದ ಅಧ್ಯಕ್ಷರಿರ್ಬೋದು ಮತ್ತು ಸಾಕಷ್ಟು ಮಹಿಳೆಯರು, ಹಿರಿಯರು, ಮುಖಂಡರು ಎಲ್ಲರೂ ಸೇರಿ ಕೂಡ ಇವತ್ತು ಸುಮಾರು ಸಂಖ್ಯೆಯಲ್ಲಿ ಸೇರಿ ಬಾಬಾ ಸಾಹೇಬರಿಗೆ ಮಾಲಾರ್ಪಣೆ ಮಾಡಿ, ಅಲ್ಲಿಂದ ಮಾರ್ಗದಿಂದ ಹೋಗಿ ಬಸವೇಶ್ವರ ಸರ್ಕಲ್ಗೆ ಮಾಲಾರ್ಪಣೆ ಮಾಡಿ, ಹಳೆ ಡಿ ಸಿ ಕಚೇರಿ ಮುಂದೆ ದೊಡ್ಡ ಮಟ್ಟದಲ್ಲಿ ಸಭೆ ಸೇರಿಸಿ, ಆ ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಒಳ ಮೀಸಲಾತಿ ಹೋರಾಟ ಸಮಿತಿಯ ಅಧ್ಯಕ್ಷರು ನಮ್ಮ ಅಂಬಣ್ಣ ಆರೋಲ್ ಇರ್ಬೋದು, ಮತ್ತು ಮುಖ ಹಿರಿಯ ಹಿರಿಯ ನಾಯಕರು ಮುಖಂಡರು ಎಸ್ ಮಾರಪ್ಪ ಇರ್ಬೋದು, ದಾನಪ್ಪ ನೀಲ್ಗಲ್ ಇರ್ಬೋದು ಮತ್ತು ಮಾದಿಗ ದಂಡೂರ ಅಧ್ಯಕ್ಷರು ನರಸಪ್ಪ ಇರ್ಬೋದು, ಇನ್ನು ಅನೇಕ ನಾಯಕರು ನಮಗೆ ಬೆಂಬಲವನ್ನು ಸೂಚ ಸೂಚನೆ ಮಾಡಿ ನಮಗೆ ಆಗಿರುವ ಅನ್ಯಾಯದ ಬಗ್ಗೆ ವಿಸ್ತಾರವಾಗಿ ಭಾಷಣ ಮೂಲಕ ಮಾತಾಡಿ ಮತ್ತು ರಾಜ್ಯ ಸರ್ಕಾರಕ್ಕೆ ಕೂಡ ನಾವು ಇವತ್ತು ಮನವಿ ಪತ್ರ ಸಲ್ಲಿಸಿದ್ವಿ. ಮಾನ್ಯ ಬೋಸರಾಜ್ ಸಾಹೇಬ್ರಿಗಿರ್ಬೋದು ಮತ್ತು ಉಸ್ತುವಾರಿ ಮಂತ್ರಿ ಶರಣಪ್ರಕಾಶ್ ಪಾಟೀಲ್ ಇರ್ಬೋದು ಮತ್ತು ದದ್ದಲ್ ಬಸನಗೌಡ ಸ್ಥಳೀಯ ಗ್ರಾಮಾಂತರ ಶಾಸಕರಿಗೆ ಕೂಡ ಇವತ್ತು ಸರ್ಕಾರಕ್ಕೆ ನಮ್ಮ ಹಕ್ಕೊತ್ತಾಯವನ್ನು, ನಮಗೆ ಆಗಿರುವ ಅನ್ಯಾಯವನ್ನು ಇವತ್ತು ಸರ್ಕಾರಕ್ಕೆ ವರದಿ ನೀಡಿದ್ದೀವಿ. ನಂತರ ನಂತರ ಮತ್ತು ಆ ಸಭೆಗೆ ಡಿ ಸಿ ಅವರು ಕೂಡ ಕರೆಸಿ ಡಿ ಸಿ ಮುಖಾಂತರ ಕೂಡ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದ್ದೀವಿ. ಈ ಒಂದು ಇದೆ ಒಟ್ಟಾರೆ ಇವತ್ತು ಬೆಳವಣಿಗೆ ದೊಡ್ಡ ಮಟ್ಟದಲ್ಲಿ ರಾಯಚೂರು ಇತಿಹಾಸದಲ್ಲಿ ಅಲೆಮಾರಿಗಳು ಸೇರಿರಲಿಲ್ಲ, ಅಷ್ಟು ಸಂಖ್ಯೆಯಲ್ಲಿ ಸೇರಿಸಿರುವ ತನು ಮನದಿಂದ ಕೂಡ ಸೇವೆ ಮಾಡಿರುವ ಎಲ್ಲ ನನ್ನ ಯುವ ನಾಯಕರಿಗೂ ಮತ್ತು ನಾನು ಅವರಿಗೆಲ್ಲರಿಗೂ ಕೂಡ ನಾನು ಜೈ ಭೀಮ್ ನಮನಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಪೊಲೀಸು ಆರಕ್ಷಕ ದಳದವರು, ಪೊಲೀಸಿನ ಪೊಲೀಸ್ ಅಧಿಕಾರಿಗಳು ಇವತ್ತು ಸಾಕಷ್ಟು ನಮ್ಗೆ ಯಾವುದೇ ಅಹಿತಕರ ಘಟನೆ ನಡೀಲಾರ್ದೇ ನಮಗೆ ಮುಕ್ತವಾಗಿ ಕೂಡ ಸಹಕಾರ ಮಾಡಿದಂಥ ಪೊಲೀಸ್ ಅಧಿಕಾರಿಗಳಿಗೂ ಮತ್ತು ಪತ್ರಿಕಾ ಮಾಧ್ಯಮದವರು ಮತ್ತು ಇವತ್ತು ದೃಶ್ಯ ಮಾಧ್ಯಮದವರಿಗೂ ಕೂಡ ನಾನು ಹೃದಯಪೂರ್ವಕ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮಹಿಳೆಯರು, ಮಾತೆಯರು ಮತ್ತು ಮುಖಂಡರು, ನಾನಾ ಕಲಾವಿದರು ರೂಪರೇಷೆಗಳನ್ನು ಹಾಕಿಕೊಂಡು ಬುಡಕತ್ತ ಕಲಿರ್ಬೋದು, ಗಂಗೆಗೌರ ಕಾವ್ಯ ಇರ್ಬೋದು, ಇವತ್ತು ನಮ್ಮ ನಾವು ಸ್ವಂತ ಏನು ದುಡಿಮೆ ಮಾಡಿ ಬದುಕ್ತಿರುವ ಆ ದುಡಿಮೆ ಆ ಒಂದು ಇದನ್ನು ಕೂಡ ನಮ್ಮ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಚಾಪೆ ಎಣೆಯೋದ್ರ ಮೂಲಕ ಇವತ್ತು ಸರ್ಕಾರಕ್ಕೆ ಹಕ್ಕೊತ್ತಾಯವನ್ನು ಸಲ್ಲಿಸಿದರು. ನಮಗೆ ಆಗಿರುವ ಅನ್ಯಾಯದ ಬಗ್ಗೆ ಕೋಲಂಬಗಳಿಗೆ ಸೇರಿಸಿರುವ ನಾವು ಒಂದು ಪರ್ಸೆಂಟನ್ನು ನಮಗೆ ಮತ್ತೆ ಮರಳಿ ವಾಪಸ್ ಕೊಟ್ಟು ನಮ್ಮ ಅಲೆಮಾರಿಗಳಿಗೆ ನ್ಯಾಯ ನ್ಯಾಯ ಒದಗಿಸಿಕೊಡಬೇಕು. ನಮ್ಮ ಹಕ್ಕೊತ್ತಾಯವನ್ನು ಒಂದೇ ಇದೆ ಎಲ್ಲರದ ರಾಜ್ಯದಲ್ಲಿ, ನಮಗೆ ಮರಳಿ ಒಂದು ಪರ್ಸೆಂಟನ್ನು ನಾಗಮೋಹನ್ ದಾಸ್ ಏನು ಮೀಸಲಾತಿ ಒಂದು ಪರ್ಸೆಂಟನ್ನು ಕೊಟ್ಟಿದ್ದರು, ಆ ಮೀಸಲಾತಿಯನ್ನು ಮರಳಿ ನಮಗೆ ಕೊಟ್ಟು ನಮಗೆ ಆಗ ಆಗಿರುವ ಅನ್ಯಾಯ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸರಿಪಡಿಸ್ಬೇಕಂತಂದೇಳಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಸರ್ಕಾರಕ್ಕೆ ಕೂಡ ನಾವು ವರದಿ ಕೊಟ್ಟಿವಿ. ವರದಿ ಕೊಡೋದಕ್ಕೆ ಬಂದಂಥ ಎಲ್ಲ ನಾಯಕರಿಗೂ ಎಲ್ಲ ಮುಖಂಡರಿಗೂ ಮತ್ತೊಮ್ಮೆ ನಾನು ಜೈ ಭೀಮ್ ನಮನಗಳನ್ನು ಸಲ್ಲಿಸ್ತೇನೆ ಬಂಧುಗಳೇ. ಧನ್ಯವಾದ.